ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my YouTube channel. ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾವುದೇ ವೀಡಿಯೋ ಹಾಕೋರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ, ಯಾಕೆಂದರೆ ಕೋಲ್ಡ್ ಆಗಿ ಡಸ್ಟ್ ಅಲರ್ಜಿ ಆಗಿಬಿಟ್ಟಿದೆ. ಆದ್ದರಿಂದ ವಾಯ್ಸ್ ಈ ಥರ ಕೇಳಿಸ್ತಿದೆ, ಯಾರು ಏನೋ ಅಂದ್ಕೋಬೇಡಿ. ಇವತ್ತು ಬೆಳಗ್ಗೆ ಟಿಫನಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟಿಫನ್ ಬಂದು ಉಪ್ಪಿಟ್ಟು ಮತ್ತು ಕೇಸರಿ ಬಾತ್, ಮಾಮೂಲಿ ತರಕಾರಿ ಉಪ್ಪಿಟ್ಟು, ಹಾಗೆ pineapple ಇತ್ತು ಮನೇಲಿ, ಅದರಿಂದ pineapple ಕೇಸರಿ ಬಾತ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಕೆಲಸ ಇತ್ತು ಮನೇಲಿ, ಯಾಕೆಂದರೆ ಮನೆ ಫುಲ್ ಕ್ಲೀನ್ ಮಾಡಬೇಕಾಯಿತು. ಇನ್ನೊಂದು ವಾರ ಐತೆ ಊರಬ್ಬ, ಆದ್ದರಿಂದ ಹಬ್ಬದಷ್ಟರೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನೊಬ್ಳ ಕೈಲಿ ಆಗಲ್ಲ ಅಂತೇಳಿ ಅಮ್ಮ ಬರ್ತೀನಿ ಅಂತ ಹೇಳಿದ್ರು. ಸರಿ, ಅವ್ರು ಬರೋಷ್ಟ್ರಲ್ಲಿ ಟಿಫನ್ ಮಾಡ್ಕೊಳ್ಳೋಣ, ಟಿಫನ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಡೆ ಉಪ್ಪಿಟ್ಟೆಲ್ಲ ರೆಡಿಯಾಗಿತ್ತು, ಇನ್ನೊಂದು ಕಡೆ ಒಂದು ಬಾಣಲಿ ಇಟ್ಕೊಂಡು ಎರಡು ಸ್ಪೂನ್ ತುಪ್ಪ ಹಾಕಿ, ಹಾಗೆ ದ್ರಾಕ್ಷಿ ಗೋಡಂಬಿ ಹಾಕಿ ಚೆನ್ನಾಗಿ ಹುರ್ಕೊಂಡು, ಅದೇ ಬಾಣಲಿಗೆ ರವೆ ಒಂದು ಕಪ್ ರವೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಒಂದು ಬಾ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ, ಎರಡು ಸ್ಪೂನ್ ಮೂರು ಸ್ಪೂನ್ ಎಣ್ಣೆ ಹಾಕಿ pineapple ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಒಂದು ಕಪ್ಗೆ ಮೂರು ಕಪ್ಪು ನೀರು ಹಾಕ್ಕೊಂಡು ಕುದಿ ಬರೋವರೆಗೂ ವೆಯ್ಟ್ ಮಾಡಿ, ಕುದಿ ಬಂದಮೇಲೆ ಫುಡ್ ಕಲರು, ನಾನು ಫುಡ್ ಕಲರು ಯೂಸ್ ಮಾಡೋಲ್ಲ ಜಾಸ್ತಿ, ಆದ್ದರಿಂದ ಅಡುಗೆ ಅರಿಶಿನ ಯೂಸ್ ಮಾಡಿಕೊಂಡು ಹಾಗೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಸ್ವಲ್ಪನೇ ರವೆ ಬಿಟ್ಕೊಂಡು ಸ್ವಲ್ಪ ಡ್ರೈ ಆಗೋವರೆಗೂ ವೆಯ್ಟ್ ಮಾಡಿ, ಹಾಗೆ ಒಂದು ಕಪ್ ಸಕ್ಕರೆ ಹಾಕ್ಕೊಂಡು ಏಲಕ್ಕಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ಪೂನ್ ತುಪ್ಪ ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ pineapple ಕೇಸರಿ ಬಾತ್ ರೆಡಿ. ಮಕ್ಕಳು ಸಹ ಉಪ್ಪಿಟ್ಟು ಕೇಸರಿ pineapple ಕೇಸರಿ ಬಾತು ಅಂತ ಹೇಳಿದ ಮೇಲೆ ಇಷ್ಟಪಟ್ಟೆ ತಿಂದರು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ನಾನು ಟಿಫನ್ ಎಲ್ಲ ರೆಡಿ ಮಾಡಿಕೊಂಡು ಕಿಚನ್ ಕ್ಲೀನ್ ಮಾಡೋಷ್ಟರಲ್ಲಿ ಅಮ್ಮನೂ ಅಣ್ಣ ಬಂದರು. ಅಣ್ಣ ಅಂದರೆ ನಮ್ಮಪ್ಪ, ನಾನು ಅಣ್ಣ ಅಂತಲೇ ಕರೆಯೋದು. ಅವ್ರು ಬಂದ ತಕ್ಷಣ ನೀರು ಕೊಟ್ಟು ಹಾಗೆ ಟಿಫನ್ ಹಾಕ್ಕೊಟ್ಟೆ ನಮ್ಮಪ್ಪಂಗೆ. ಟಿಫನ್ ತಿಂದು ಅವರು ಹೊರಟ್ರು. ಅವ್ರ ಕೆಲಸ ಇತ್ತು, ಟೆಂಟ್ ಹೌಸ್ ಐತೆ ಅವ್ರದ್ದು, ಅದರಿಂದ ಕೆಲಸ ಐತೆ ಅಂತ ಹೊರಟ್ರು. ಅಮ್ಮ ಟಿಫನ್ ಏನು ತಿನ್ನಲಿಲ್ಲ, ಆಮೇಲೆ ತಿಂತೀನಿ ಅಂತ ಹೇಳಿ ಪಾತ್ರೆ ಇದ್ದು ಒಂದೆರಡು ಟಿಫನ್ ತಿಂದಿದ್ದ ಪ್ಲೇಟೆಲ್ಲ ಇದ್ದ ಅವನ್ನೆಲ್ಲ ತೊಳ್ಕೊಡ್ತಾಯಿದ್ರು. ಹಾಗೆ ನಮ್ಮನೆಯವರು ಚಿಕನ್ ತಂದು ಕೊಟ್ಟಿದ್ರು. ಬರೀ ಸಾಂಬಾರು ಮಾಡೋಣ ಅಂತೇಳಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಹಾಗೆ ಅಮ್ಮ ಪಾತ್ರೆ ಎಲ್ಲ ತೊಳ್ಕೊಟ್ಟು ಹಾಗೆ ಚಿಕನ್ ಇತ್ತಲ್ಲ ಅದನ್ನೆಲ್ಲ ತೊಳ್ಕೊಡ್ತಾಯಿದ್ರು. ತೊಳ್ಕೊಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಸೊಪ್ಪಿತ್ತು ಅದನ್ನೆಲ್ಲ ಬಿಡಿಸಿಡ್ತಾಯಿದ್ರು. ನಾನು ಕಿಚನೆಲ್ಲ ಕ್ಲೀನ್ ಮಾಡಿದ್ಮೇಲೆ ನಾನ್ ವೆಜ್ ಮಾಡೋಂಗಿಲ್ಲ ಇನ್ನು ಹಬ್ಬ ಮುಗಿಯೋವರೆಗೂ. ಆದ್ದರಿಂದ ಇವತ್ತು ನಾನ್ ವೆಜ್ ಮಾಡ್ಕೊಬಿಡೋಣ, ಇನ್ನು ನಾಳೆಯಿಂದ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಅಮ್ಮ ಬೆಳಗ್ಗೆ ನಮ್ಮ ಮನೆಯವರೆಲ್ಲ ಸ್ಕ್ರೀನೆಲ್ಲ ಬಿಚ್ಕೊಟ್ಟಿದ್ರು, ಅದನ್ನೆಲ್ಲ ವಾಶ್ ಮಾಡೋಕ್ಕೆ ಕೊಡ್ತೀನಿ ಅಂತ ಹೇಳಿ ಟೆರೆಸ್ ಮೇಲೆ ಹೋದರು. ಇನ್ನು ನಾಳೆ ಪಾತ್ರೆ ಎಲ್ಲ ಇಳಿಸ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ನಾನು ಸಾಂಬಾರು ರೆಡಿ ಮಾಡ್ಕೊತಾಯಿದ್ದೆ. ಸಾಂಬಾರು ಮತ್ತು ರೈಸ್ ಮಾತ್ರ ಮಾಡಿ ಮಾಡ್ಕೊಂಡಿದ್ದೆ ಮಧ್ಯಾಹ್ನ. ಇನ್ನು ಸಂಜೆಗೆ ಬೇಕಾದ್ರೆ ಮುದ್ದೆ ಮಾಡ್ಕೊಳ್ಳೋಣ ಅಂತೇಳಿ ನಾನೆಲ್ಲ ಮಾಡಿ ಇನ್ನು ಇದು ಎರಡು ದಿನದ ವಿಡಿಯೋ ಆಗಿದೆ.
ಏನು ಯಜಮಾನರು ಇಷ್ಟೊಂದು ಹೆಲ್ಪ್ ಮಾಡ್ತಾರೆ ಅಂದ್ಕೊಂಡ್ರಾ? ಹೌದು, ನಮ್ಮ ಮನೆಯವ್ರು ತುಂಬ ಹೆಲ್ಪ್ ಮಾಡಿಕೊಡ್ತಾರೆ ನನಗೆ. ನನಗೂ ಸಹ ಹೆಲ್ತ್ ಪ್ರಾಬ್ಲಮ್ ಇತ್ತು ಸ್ವಲ್ಪ, ಅದರಿಂದ ಅವರು ನಾನು ಏನೇ ಕ್ಲೀನ್ ಮಾಡಬೇಕಾದ್ರೂ ಅವ್ರು ಬಂದು ಕ್ಲೀನ್ ಮಾಡಿಕೊಟ್ಟೆ ಕೊಡ್ತಾರೆ. ಹಾಗೆ ಅಮ್ಮನೂ ಸಹ ಎಲ್ಲ ಪಾತ್ರೆ ಎಲ್ಲ ತೊಳೆದು ಎಲ್ಲ ಈಚೆ ಇಟ್ಟಿದ್ರು. ಹಾಗೆ ಸ್ಕ್ರೀನೆಲ್ಲ ಒಗ್ದಾಕಿದ್ರಲ್ಲ, ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತೇಳಿ ಒಳಗಡೆ ಬಂದು ಜೋಡಿಸ್ಕೊತಾ ಇದ್ದೆ. ಅಮ್ಮ ಸ್ವಲ್ಪ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ನಾನು, ಅಮ್ಮ, ನಮ್ಮವ್ವ, ನಮ್ಮ ಮಕ್ಕಳು ಎಲ್ಲ. ಅವ್ವ ಅಂದರೆ ನಮ್ಮ ಅತ್ತೆ, ನಮ್ಮ ಮನೆಯವರ ಅಮ್ಮ. ಹಾಗೆ ಕೊನೆಯಲ್ಲಿ ಕಿಚನ್ನೆಲ್ಲ ಜೋಡಿಸ್ಕೊಂಡಿರೋದೆಲ್ಲ ತೋರಿಸಿದ್ದೀನಿ. ಏನಾದ್ರು ಕಿಚನ್ ಟೂರ್ ಬೇಕು ಅಂದರೆ ಒಂದು ಕಮೆಂಟ್ ಮಾಡಿ ನೋಡೋಣ. ಕಿಚನ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಕಮೆಂಟ್ ಮಾಡಿದ್ರೆ ಕಿಚನ್ ಟೂರ್ ಮಾಡ್ತೀನಿ.
ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ. ಅಮ್ಮ ಊರಲ್ಲೂ ನಮ್ಮೂರಲ್ಲೂ ಒಂದೊಂದು ದಿನ ಹೆಚ್ಚು ಕಮ್ಮಿ ಅಷ್ಟೇ ಊರಹಬ್ಬ ಇರೋದು. ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗಬೇಕು. ಆದ್ದರಿಂದ ಅಲ್ಲಿ ಜಾತ್ರೆ, ದೇವಸ್ಥಾನ ಇದೆಲ್ಲ ಹೋದಾಗೆಲ್ಲ ಒಂದೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನಾನು ಸ್ಕ್ರೀನು ಇದೆಲ್ಲ ಈ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ. ಇನ್ನೂ ತುಂಬ ಕೆಲಸ ಇತ್ತು. ಹಾಗೆ ಕಿಚನ್ನು ಸಹ ನನಗೆ ಹೆಂಗೆ ಬರುತ್ತೋ ಹಂಗೆ ಜೋಡಿಸ್ಕೊಂಡಿದ್ದೀನಿ. ನಾನೇನಾರು ಜೋಡಿಸಿರೋದು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಾನು ಕಿಚನ್ ಕ್ಲೀನ್ ಮಾಡೋಕ್ಕೆ ಮುಂಚೆ ಫ್ಲಿಪ್ಕಾರ್ಟು ಮತ್ತು ಮೀಶೋಯಿಂದ ಸ್ವಲ್ಪ ಸ್ಟೋರೇಜ್ ಬಾಕ್ಸು, ಆಯಿಲ್ ಕಂಟೈನರು, ಇನ್ನೂ ತುಂಬ ಐಟಮ್ಗಳು ತರಿಸ್ಕೊಂಡಿದ್ದೆ. ಅದೇ ನಾನು ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ ಲಿಂಕ್ ಹಾಕೋದಕ್ಕೆ. ಕಿಚನ್ ಟೂರ್ ಮಾಡಿದಾಗ ನಾನು ಇನ್ನೂ ಏನೇನು ಐಟಮ್ ತರಿಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು like, share, comment, please support ಮಾಡಿ. Thank you.